Newsee ಫೈವ್ಗೆ ಸ್ವಾಗತ. ಗೃಹ ಬಳಕೆ ಸಿಲಿಂಡರ್ ಸ್ಫೋಟಗೊಂಡಿದ್ದು ಮನೆಯಲ್ಲಿದ್ದ ದಂಪತಿಗಳಿಗೆ ತೀವ್ರವಾಗಿ ಗಾಯವಾಗಿರತಕ್ಕಂಥ ಘಟನೆ ಕೋಲಾರ ತಾಲೂಕಿನ ಕೋಡಿಕಣ್ಣೂರು ಗ್ರಾಮದಲ್ಲಿ ನಡೆದಿದೆ. ಸಿಲಿಂಡರ್ ಬದಲಿಸಿ ಸ್ಟೌವ್ ಅಂಟಿಸಿದ ವೇಳೆ ಸಿಲಿಂಡರ್ ಬ್ಲಾಸ್ಟ್ ಆಗಿದ್ದು, ಪತಿ ಮುನಿರಾಜು ಹಾಗೂ ಪತ್ನಿ ರತ್ನಮ್ಮಗೆ ಗಂಭೀರ ಗಾಯವಾಗಿದ್ದು, ಮನೆಯಲ್ಲಿದ್ದ ಮಗಳು ನೇತ್ರಾಗೂ ಕೂಡ ಗಾಯವಾಗಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಿದೆ. ಇನ್ನು ಮನೆ ಛಿದ್ರ ಛಿದ್ರವಾಗಿದ್ದು ಮನೆಯಲ್ಲಿದ್ದ ಗೃಹ ಬಳಕೆ ವಸ್ತುಗಳು ಕೂಡ ಪೀಸ್ ಪೀಸ್ ಆಗೋದ್ರ ಜೊತೆಗೆ ಮುನಿರಾಜು ಹಾಗೂ ರತ್ನಮ್ಮಗೆ ಶೇಕಡ ನಲವತ್ತರಷ್ಟು ಸುಟ್ಟ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಿದೆ. ಇನ್ನು ಕೋಲಾರ ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. Vimala Deepak, news E five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಇಲ್ಲಾಂದ್ರೆ ಚೇತನ್ ಮಲ್ಕೊ ಮಲ್ಕೊ ಅಲ್ಲೇ. ಆ ಕಡೆ ಹಾಕ್ತಾರೆ, ಮಲ್ಕಪ್ಪ. ಚೇತನ್, ಏನಾಗ್ತದೆ ಚೇತನ್? ಅಲ್ಲೇ ನಾವು ಮಲ್ಕೊ, ಅಲ್ಲೇ ಇರಲಿಲ್ಲ.
ಹಾಂ, ಸರಿ ಸರಿ. ಹಾಂ, ಸರಿ. ಅಲ್ಲೇ ಅಲ್ಲೇ ಮಲ್ಕೊಳ್ಳಿ, ಅಲ್ಲೇ ಮಲ್ಕೊಳ್ಳಿ.
ನೀನು ಮಲ್ಕಪ್ಪ ಅಲ್ಲೇ ಚೇತನ್.
ಏನಾಗುತ್ತೆ?
ಏನಿಲ್ಲ, ನಾನು ತರಕಾರಿ ಬಂದೆ, ಏನೋ ಮಾತಾಡ್ಕೊಂಡು ಬಿಟ್ಟಿದ್ದೆ.
ಏ, ನೀಡಲ್ಲಿದೆ, ಹುಷಾರು.
ಇವ್ರು ಬೆಡ್ಶೀಟ್.